ಪರಿಶಿಷ್ಟ ಜಾತಿ ಕೂಲಿ ಕಾರ್ಮಿಕರನ್ನು ಇಟ್ಟಂಗಿ ಬಟ್ಟಿ ಮಾಲೀಕ ಹೇಮು ರಾಥೋಡ್ ಸಹಚರರು ಜೀತ್ ಪದ್ಧತಿಯಂತೆ ಕಾರ್ಮಿಕರನ್ನು ಥಳಿಸಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಅಮಾನುಷ್ಯವಾಗಿ ಕಾಲು ಕೈ ಕಟ್ಟಿ ಪೈಪ್ನಿಂದ ಬಡಿಗೆಯಿಂದ ಹೊಡೆದು ವಿಕೃತ ಮಾಡಿದ್ದನ್ನು ಖಂಡಿಸಿ ಪ್ರತಿಭಟನೆ. ಕರ್ನಾಟಕ ದಲಿತ ವಿಮೋಚನಾ ಸೇನೆ ಧಾರವಾಡ ಜಿಲ್ಲಾ ಸಮಿತಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿತು. ವಿಜಯಪುರದ ಹೊರವಲಯದಲ್ಲಿ ಗಾಂಧಿನಗರದಲ್ಲಿ ಇಟ್ಟಂಗಿ ಬಟ್ಟೆ ಮಾಲೀಕರಾದ ಖೇಮು ರಾಥೋಡ್ ಎನ್ನುವವರು ಸದಾಶಿವ್ ಬಸಪ್ಪ ಮಾದರ್, ಉಮೇಶ್ ಮಾಳಪ್ಪ ಮಾದರ್, ಸದಾಶಿವ್ ಬಬಲಾದಿ ಮೂರು ತಿಂಗಳಿನಿಂದ ಕೆಲಸ ಮಾಡುತ್ತಿದ್ದರು. ಕೂಲಿ ಕಾರ್ಮಿಕರನ್ನು ಜೀತಾಳದಂತೆ ಥಳಿಸಿಕೊಂಡಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕಾಗಿ ಊರಿಗೆ ಹೋಗಿದ್ದ ಕಾರ್ಮಿಕರು ವಾಪಸ್ ಬರುವುದು ತಡವಾಗಿದ್ದಕ್ಕಾಗಿ ಇಷ್ಟೊಂದು ಬಡಿದಾಟವನ್ನು ನಡೆಸಿದ್ದಾರೆ ಹಾಗೂ ಪಿಸ್ತೂಲು ತೋರಿಸಿ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಇದನ್ನು ಖಂಡಿಸಿ ಹುಬ್ಬಳ್ಳಿಯಲ್ಲಿ ದಲಿತ ವಿಮೋಚನಾ ಸೇನೆಯು ಪ್ರತಿಭಟನಾ ನಡೆಸಿತು.
ಬಟ್ಟಿ ಖೇಮು ರಾಠೋಡ್ ರಾಕ್ಷಸನಿಗೆ, ಕೂಲಿ ಕಾರ್ಮಿಕರಿಗೆ ರಕ್ಷಣೆ ನೀಡಲಾರದ ಸರ್ಕಾರಕ್ಕೆ, ಕೂಲಿ ಕಾರ್ಮಿಕರಿಗೆ ರಕ್ಷಣೆ ನೀಡಲಾರದ ಸರ್ಕಾರಕ್ಕೆ, ರಾಜಿ ಸಂಧಾನ ಮಾಡಲಿಕ್ಕೆ ಮುಂದಾದ ಪೊಲೀಸ್ ಅಧಿಕಾರಿಗಳಿಗೆ.
ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲೆಯಲ್ಲಿ ಇಟ್ಟಂಗಿ ಬಟ್ಟಿಯ ಕೂಲಿ ಕಾರ್ಮಿಕರಿಗೆ ಇಡೀ ದೇಶವೇ ಈ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಆ ಇಟ್ಟಂಗಿ ಬಟ್ಟಿಯ ಮಾಲೀಕ ಖೇಮೋ ರಾಠೋಡ್ ರಾಠೋಡ್ ಎಂಬ ವ್ಯಕ್ತಿ ಮೂರು ದಿನ ಸತತವಾಗಿ ದಲಿತ ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿ, ಅದೆಂತ ಹಲ್ಲೆ, ಜೀವ ಮಾತ್ರ ಉಳಿದಿದೆ, ಇನ್ನು ಮುಂದಿನ ದಿನಮಾನಗಳಲ್ಲಿ ಕೂಡ ಅವರಿಗೆ ಬದುಕಲಿಕ್ಕೆ ಆಗುದಿಲ್ಲ, ದುಡಿದು ತಿನ್ಲಿಕ್ಕೆ ಆಗುದಿಲ್ಲ, ಆ ತರ ಹಿಂಸೆಯನ್ನ ಮಾಡಿದ್ದಾರೆ. ಈ ಈ ಒಂದು ಹೋರಾಟದ ನಿಮಿತ್ತವಾಗಿ ಜಿಲ್ಲಾ ಕಲಾ ತಂಡವು ಒಂದು ಕ್ರಾಂತಿ ಗೀತೆಯನ್ನು ಹಾಡೋದ್ರ ಮುಖಾಂತರ ಈ ಒಂದು ಪ್ರತಿಭಟನೆಗೆ ಚಾಲನೆಯನ್ನ ನೀಡಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳೋ ದಲಿತಣ್ಣ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳಿರ ದಲಿತಣ್ಣ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳಿರ ದಲಿತಣ್ಣ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳಿರ ದಲಿತಣ್ಣ.
ಹೇ! ಪ್ರಜಾಸೇವೆಯ ಅಂಕಿತವೆಂದರು ಅಧಿಕಾರಕ್ಕೆ ಆಸೆಗೆ ಬಿದ್ದರು. ಪ್ರಜಾಸೇವೆಯ ಅಂಕಿತವೆಂದರು ಅಧಿಕಾರಕ್ಕೆ ಆಸೆಗೆ ಬಿದ್ದರು. ಪ್ರಜಾಸ್ವಾಮ್ಯದ ಹೆಸರು ಹೇಳಿ ಪ್ರಾಣವ ತೆಗೆದು ಬಿಟ್ಟಾನಪ್ಪ.
ಹೋರಾಟಕ್ಕೆ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹೋರಾಟಕ್ಕೆ, ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ, ದಲಿತರಿಗೆ ರಕ್ಷಣೆ ನೀಡುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ರಾಜ್ಯಾಧ್ಯಕ್ಷರು ಆದಂತ ಸಾಮಾಜಿಕ ಚಳುವಳ ಚಳವಳಿಗಾರರು, ಸಾಮಾಜಿಕ ಚಿಂತರು ಚಿಂತಕರು, ನಮ್ಮ ನಮ್ಮೆಲ್ಲರ ನಾಯಕರು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಎಲ್ಲರ ಪರವಾಗಿ ಅವರಿಗೆ ಭೀಮಾ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಜೈ ಭೀಮ್ ಬಂಧುಗಳೇ, ಇವತ್ತು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ವತಿಯಿಂದ ಏನು ಮೊನ್ನೆ ಒಂದು ವಾರದ ಹಿಂದ್ಗಡೆ ನಡೆದಂತ ವಿಜಯಪುರ ಜಿಲ್ಲೆಯ ಗಾಂಧಿನಗರದಲ್ಲಿ ಇಟ್ಟಂಗಿ ಬಟ್ಟಿಯ ಮಾಲೀಕರಿಂದ ಅತ್ಯಂತ ಅಮಾನುಷ್ಯವಾಗಿ ಹಲ್ಲೆ ಮಾಡಿ ದೈಹಿಕವಾಗಿ ಅವ್ರನ್ನ ಚಿತ್ರಹಿಂಸೆ ಮಾಡಿದ ಘಟನೆಯನ್ನ ಖಂಡಿಸಿ ಇವತ್ತು ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಹುಬ್ಬಳ್ಳಿ ಶಹರದಲ್ಲಿ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಈಗಿನ ಸರ್ಕಾರವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ಜನಾಂಗಕ್ಕೆ ಯಾವ ಒಂದು ಕಾನೂನಿನ ರಕ್ಷಣೆಯನ್ನ ನೀಡ್ತಾ ಇದೆ ಎಂಬುದನ್ನ ನಾವು ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾವು ಅಹಿಂದ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಿಂದುಳಿದ ವರ್ಗದವರ ಆ ಏಳಿಗೆಯನ್ನ ಅಭಿವೃದ್ಧಿಯನ್ನ ರಕ್ಷಕರು ಎಂದು ಹೇಳಿಕೊಳ್ಳುವಂತ ಮಾನ್ಯ ಸಿದ್ದರಾಮಯ್ಯ ಅವರೇ, ಮತ್ತೆ ಪರಿಶಿಷ್ಟ ಜಾತಿಯ ಜನಾಂಗದಾದಂತ ಗೃಹ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಈ ದೇಶದಲ್ಲಿ ಸಂವಿಧಾನದ ಬಗ್ಗೆ, ಕಾನೂನಿನ ಬಗ್ಗೆ, ಜನರ ಸಂರಕ್ಷಣೆ ಬಗ್ಗೆ ತಾವು ದಿನ ದಿನನಿತ್ಯ ಮಾಧ್ಯಮದಲ್ಲಿ ಭಾಷಣವನ್ನ ಮಾಡ್ತಿರ್ತೀರಿ. ಆದ್ರೆ ಇವತ್ತು ರಾಜ್ಯದಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಹಾವೇರಿ ತಾಲೂಕಿನ ಒಂದು ಶಾಲೆಯಲ್ಲಿ ಪರಿಶಿಷ್ಟ ಜಾತಿಯ ಯುವಕ ಎಂಬ ಕಾರಣಕ್ಕೆ ಅಲ್ಲಿ ಇರುವಂತ ಅತಿಥಿಯ ಶಿಕ್ಷಕರು ಒಂದು ತಿಂಗಳ ನಿರಂತರವಾಗಿ ಜಾತಿ ದೌರ್ಜನ್ಯವನ್ನು ಮಾಡಿದ್ದಾರೆ. ಕೆಳಗಡೆ ಕುಲಿ ಕೂರಿಸಿಕೊಂಡು ಅವರಿಗೆ ಪಾಠವನ್ನ ಮಾಡಿದ್ದಾರೆ. ಹಾಗಾದ್ರೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಂತ ಈ ಘಟನೆಗೆ ಮಾನ್ಯ ಸಿದ್ದರಾಮಯ್ಯ ಅವರೇ, ಮಾನ್ಯ ಗೃಹ ಸಚಿವರೇ, ಎಲ್ಲಿದೆ ನಿಮ್ಮ ದಲಿತರ ಬಗ್ಗೆ ಇರುವಂತ ಸಂರಕ್ಷಣೆ, ಹಿಂದುಳಿದ ವರ್ಗಗಳ ಬಗ್ಗೆ ಇರುವಂತ ನಿಮ್ಮ ಉದ್ದುದ್ದ ಭಾಷಣಗಳು? ಸಂವಿಧಾನದ ರಕ್ಷಣೆ ಅಂತೀರಿ, ಸಂವಿಧಾನದ ಅಭಿಯಾನ ಅಂತೀರಿ, ಸಂವಿಧಾನದ ಜಾಗೃತಿ ಅಂತೀರಿ. ಆದ್ರೆ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಒಂದು ತಿಂಗಳ ಹಿಂದೆ ನಡೆದಂತ ಘಟನೆ, ಮತ್ತೆ ಮೊನ್ನೆ ನಡೆದಂತ ವಿಜಯಪುರ ವಿಜಯಪುರ ಜಿಲ್ಲೆಯಲ್ಲಿ ನಡೆದಂತ ಘಟನೆ, ಮತ್ತು ನಿರಂತರವಾಗಿ ಇಡೀ ರಾಜ್ಯದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಂತ ನಿರಂತರವಾದ ದೌರ್ಜನ್ಯಗಳು ದಲಿತರ ಮೇಲೆ, ಎಲ್ಲಿದೆ ನಿಮ್ಮ ಸಂರಕ್ಷಣೆ? ಹಾಗಾದ್ರೆ ಆ ಜಿಲ್ಲೆಯ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ಆ ಘಟನೆ ಘಟಿಸಿದಂತ ಠಾಣಾ ಅಧಿಕಾರಿಗಳು ಇವರು ಎಷ್ಟು ಸಂರಕ್ಷಣೆ ಮಾಡ್ತಾ ಇದ್ದಾರಂತ ನೀವು ನಾವು ಇವತ್ತ ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತ ನಮಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾನೂನು, ಆ ಕಾನೂನು ಸಂಪೂರ್ಣವಾಗಿ ಅದು ದಲಿತರಿಗೆ ಇಲ್ಲದಂತೆ, ಅದನ್ನ ಸತ್ತ ಹೆಣದಂತೆ ಇವತ್ತು ಈ ರಾಜ್ಯ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಇದನ್ನ ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯವರು ತೀವ್ರವಾಗಿ ಖಂಡಿಸ್ತೀವಿ.
ಅವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಿರಂತರವಾಗಿ ಜನವರಿ ಹದಿನೈದರಿಂದ ಮೂರು ದಿನ ಒಂದು ಗೂಡಿನಲ್ಲಿ ಕೂಡಿ ಹಾಕಿ ದೈಹಿಕವಾಗಿ ಚಿತ್ರಹಿಂಸೆ ಕೊಟ್ಟು ಕಣ್ಣಿನಲ್ಲಿ ಖಾರವನ್ನ ಉಗ್ಗಿ ಅವರಿಗೆ ಬಂದೂಕನ್ನ ತೋರಿಸಿ ಜೀವ ಬೆದರಿಕೆ ಒಡ್ಡುವಂತ ಕೆಮ್ಮು ರಾಥೋಡ್ ಅವನಿಗೆ ಪಸ್ ಆ ಬಂದೂಕಿಗೆ ಲೈಸೆನ್ಸ್ ಎಲ್ಲಿಂದ ಬಂತು ಅಂತ ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಇದನ್ನು ಕೇಳಬೇಕು. ಅವ್ರನ್ನ ಗೂಂಡಾ ಆಕ್ಟ್ ನಲ್ಲಿ ಅವ್ರನ್ನ ಬಂಧನ ಮಾಡಬೇಕು ಮತ್ತೆ ಗಡಿಪಾರನ್ನ ಮಾಡಬೇಕು. ಅವರಿಗೆ ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇರುವಂತ ಆ ಅವಕಾಶವನ್ನ ನೀಡುವ ನೀಡುವ ನಿಟ್ಟಿನಲ್ಲಿ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಕ್ರಮವನ್ನ ವಹಿಸಬೇಕು. ಅವರು ಕಣ್ಣದ ಕಣ್ಣಿಗೆ ಖಾರದ ಪುಡಿ ಉಗ್ತಾರೆ, ಬಂದೂಕನ್ನ ತೋರಿಸ್ತಾರೆ, ನಾವು ಈ ರೀತಿ ಹಲ್ಲೆ ಮಾಡಿದೀವಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹೊಡೆದಂತ ಹೊಡೆತಗಳು ಅವನ್ನ ಯಾವ ರೀತಿ ನಾವು ಅವರಿಗೆ ಚಿತ್ರಹಿಂಸೆ ನೀಡ್ತಾ ಇದ್ದೀವಿ, ಹಲ್ಲೆಯನ್ನ ಮಾಡ್ತಿದ್ದೀವಿ ಅಂತ ಜಗತ್ತಿಗೆ ತೋರಿಸಲು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದಾರೆ. ಆ ನೊಂದ ಸಂತ್ರಸ್ತರು ಪೊಲೀಸ್ ಠಾಣೆಗೆ ಹೋದ್ರೆ ಇದು ಗ್ರಾಮ ಗ್ರಾಮೀಣ ಪೊಲೀಸ್ ಠಾಣೆಗೆ ಬರಂಗಿಲ್ಲ, ಗೋಲ್ ಗುಂಬಜ್ ಪೊಲೀಸ್ ಠಾಣೆಗೆ ಬರಂಗಿಲ್ಲ ಅಂತ ಪೊಲೀಸರು ಕೂಡ ಮೂರು ದಿವಸ ಆ ಸಂತ್ರಸ್ತಗೆ ಅಲದಾಡಿದ್ದು ಅವರು ಹೇಳ್ಕೊಂಡಿದ್ದಾರೆ ಮಾಧ್ಯಮದಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ. ಹಾಗಾದರೆ ಪೊಲೀಸ್ಗಿರಿಯ ನೈತಿಕ ಹೊಣೆಗಾರಿಕೆ ಏನು? ಒಬ್ಬ ನೊಂದು ನನ್ನ ಮೇಲೆ ಹಲ್ಲೆ ಆಗಿದೆ, ನನಗೆ ಚಿತ್ರಹಿಂಸೆ ಆಗಿದೆ, ನನಗೆ ಜೀವ ಹೋಗೋ ಹಾಗೆ ಹೊಡೆದಿದ್ದಾರೆ ಅಂತ ಠಾಣೆಗೆ ಹೋದ್ರೆ ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ನಿನ್ನ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಅವಂಗ ಮತ್ತಷ್ಟು ಕಾನೂನಿನ ಚಿತ್ರಹಿಂಸೆ ನೀಡುವಂತ ಕೆಲಸ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಕೂಡ ಮಾಡಿದೆ. ನಾವು ಇದನ್ನು ಕೂಡ ಖಂಡಿಸ್ತೀವಿ. ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳೇ, ಒಬ್ಬ ನೊಂದ ಪೊಲೀಸ್ ಠಾಣೆಗೆ ಬಂದ್ರೆ ಅವನಿಗೆ ಯಾವ ವ್ಯಾಪ್ತಿ ಒಳಗೆ ಬರುತ್ತದೆ ಎಂಬ ಮುಂಚಿತವಾಗಿ ಅವನಿಗೆ ಆದಂತ ನೋವು, ದುಃಖ, ದೌರ್ಜನ್ಯದ ಬಗ್ಗೆ ತಾವು ಪರಿಶೀಲನೆ ಮಾಡಬೇಕಾಗಿತ್ತು. ಇದನ್ನ ಮತ್ತೆ ಅಲ್ಲಿ ಇರುವಂತ ಲೋಕಲ್ ಜಿಲ್ಲಾ ಉಸ್ತುವಾರಿಯೋ ರಾಜಕಾರಣಿಗಳು ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಅದನ್ನ ರಾಜಿ ಸಂಧಾನ ಮಾಡ್ರಿ, ಆ ಪ್ರಕರಣ ದಾಖಲು ಮಾಡ್ರಿ ಅಂತ ಒತ್ತಡವನ್ನ ಏರಿದ್ದು ಕೂಡ ಮಾಧ್ಯಮದಲ್ಲಿ ನಾವು ಕೇಳಿದ್ದೇವೆ. ಹಾಗಾದ್ರೆ ಇವತ್ತು ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ದಲಿತರಿಗೆ ಯಾವ ರಕ್ಷಣೆ ಇದೆ, ಕಾನೂನಿನ ಯಾವ ರಕ್ಷಣೆ ಇದೆ, ಸಂವಿಧಾನ ಕಾನೂನು ಈ ರಾಜ್ಯದಲ್ಲಿ ಇನ್ನೂ ಜೀವಂತವಾಗಿ ಇದ್ದಾವ ಎಂದು ಇವತ್ತ ದಲಿತರ ಪರ, ಹಿಂದುಳಿದ ವರ್ಗದ ಪರ ಅಂತ ಹೇಳಿಕೊಳ್ಳುವ ಸರ್ಕಾರಕ್ಕೆ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಎಂದೂ ದಲಿತರಿಗೆ ರಕ್ಷಣೆನೇ ಇಲ್ಲ ಎಂಬ ಮನೋಭಾವನೆ ನಮಗಿದೆ. ಹಾಗಾದ್ರೆ ದಲಿತರಿಗೆ ರಕ್ಷಣೆ ಇದೆ ಅಂದರೆ ಯಾಕೆ ದೌರ್ಜನ್ಯಗಳು ನಡೀತಾವೋ, ಯಾಕೆ ಇನ್ನೂ ಕೂಡ ಅಸ್ಪೃಶ್ಯತೆ ಜೀವಂತವಾಗಿ ಇದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಎಂಬುದನ್ನ ಪ್ರಶ್ನಿಸಿ ತಾವು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಅವರಿಗೆ ಗುಂಡಾ ಆಕ್ಟ್ ಕಾಯ್ದೆ ಅಡಿ ಮತ್ತು ಬಂದೂಕಿನ ವಿವರಣೆಯನ್ನು ಕೂಡ ತಾವು ಮಾಧ್ಯಮಕ್ಕೆ ತಿಳಿಸ್ಬೇಕ. ಅವ್ರ ಬಂದೂಕನ್ನ ಲೈಸೆನ್ಸ್ ಇತ್ತು, ವಿತೌಟ್ ಲೈಸೆನ್ಸ್ ಏನೋ ಬಂದೂಕು ಮಾಫಿಯಾನು ಅವರು ಯಾವುದೋ ಯು ಪಿ ಎಂ ಪಿ ಉತ್ತರ ಪ್ರದೇಶದಿಂದ ಕಳುವಿನಿಂದ ತರಿಸಿದ ಬಂದೂಕೋ ಏನಂತ ಪರಿಶೀಲನೆ ಮಾಡಿ ಆ ಇಡೀ ಒಟ್ಟಾರೆ ಖೇಮು ರಾಥೋಡನ ಸಹಚರರಿಗೆ ಗಡಿಪಾರವನ್ನ ಮಾಡಿ ಅವ್ರಿಗೆ ಅತ್ಯಂತ ಗೌರವಾದ ಕಾನೂನು ಅಂದ್ರೆ ಏನಂತ ತೋರಿಸುವಂತ ನೈತಿಕ ಕಾನೂನುಗಿರಿಯನ್ನು ಮಾನ್ಯ ಪೋ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮಾಡ್ಬೇಕಂತ ವಿನಂತಿಸಿಕೊಳ್ತಾ, ಮತ್ತ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಗೃಹ ಸಚಿವರೇ ಗೃಹ ಸಚಿವರೇ ಇವತ್ತು ಇಡೀ ರಾಜ್ಯದ ಕಾನೂನು ತಮ್ಮ ಆ ಅಂಗೈಯಲ್ಲಿದೆ. ಇವತ್ತು ಆಡಳಿತವನ್ನ ಮಾಡ್ತಾ ಇದ್ದೀರಿ ನೀವು. ದಲಿತರಿಗೆ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆಯನ್ನ ಕರಿ ಅಂತ ಹೇಳ್ತೀರಿ. ಯಾವ ಸಭೆಯೂ ಕೂಡ ಸಕ್ಸಸ್ ಆಗಿಲ್ಲ. ಯಾವ ಸಭೆಯೂ ಕೂಡ ನಮ್ಮ ನೋವನ್ನು ಯಾರು ಕೂಡ ತಮ್ಮ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಆಡಳಿತಾಧಿಕಾರಿ ನಡೀತಿದೆ. ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆ ಕೂಡ ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಅದ ಅವರಿಗೆ ವೇಸ್ಟ್ ಆಫ್ ಪೇಮೆಂಟ್. ಆ ಅವ್ರಿಗೊಂದು ಒಳ್ಳೆ ಗಾಡಿ ಕೊಡ್ತೀರಾ, ರೂಮ್ ಕೊಡ್ತೀರಾ, ಅವ್ರಿಗೆ ಒಳ್ಳೆ ವೇತನ ಕೊಡ್ತೀರಾ, ಎ ಸಿ ರೂಮ್ನಲ್ಲಿ ಕುಂತು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಲೋನಿಗಳೇ ಹೋಗಿ ತಮ್ಮ ದುಃಖ ದುಮ್ಮಾನಗಳನ್ನ, ಈ ತಮ್ಮ ನೋವುಗಳನ್ನ ಕೂಡ ಎಂದೂ ಕೂಡ ಅವರು ಪರಿಶೀಲನೆ ಮಾಡಿಲ್ಲ. ಮತ್ತ ಅಲ್ಲಿ ಆ ಮೂಲಭೂತ ಸೌಕರ್ಯಗಳ ಬಗ್ಗೆ ವಿಶೇಷವಾಗಿ ಯಾವುದೇ ಗಮನವನ್ನು ಹರಿಸುತ್ತಿಲ್ಲ. ಈ ಎಲ್ಲ ವಿಷಯವನ್ನು ಒಳಗೊಂಡು ಮಾನ್ಯ ಸಿದ್ದರಾಮಯ್ಯವರು ನಾವು ಇವತ್ತ ಧಾರವಾಡ ಜಿಲ್ಲೆಯ ಕರ್ನಾಟಕ ದಲಿತ ವಿಮೋಚನೆ ಸಮಿತಿಯ ಮುಖಾಂತರ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮುಂದಾದರೂ ತಾವು ತಮ್ಮ ಮಾತಿಗೆ ಬದ್ಧತೆ ಇರಲಿ, ತಾವೇ ತಾವೇ ಹೇಳುವಂತ ಮಾತಿಗೆ ಬದ್ಧತೆ ಇರಲಿ ಅಂತಂದ ನಾನು ಈ ಮುಖ ಈ ಈ ಮುಖಾಂತರ ಮನವಿಯನ್ನ ಮಾಡಿಕೊಂಡು ಈ ಒಂದು ಹೋರಾಟದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ನಮನಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಬಂಧುಗಳೇ, ಒಂದು ವಾರದ ಹಿಂದೆ ನಡೆದಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಗಾಂಧಿನಗರ ಬಡಾವಣೆಯಲ್ಲಿ ಇರ್ತಕ್ಕಂಥ ಇಟ್ಟಂಗಿ ಬಟ್ಟಿಯ ಮಾಲೀಕ ಹೇಮು ರಾಠೋಡ್ ಎಂಬವನು ಕೂರ್ಮಿ ಕೂಲಿ ಕಾರ್ಮಿಕರ ಮೇಲೆ ಸತತ ನಿರಂತರವಾಗಿ ಮೂರು ದಿನ ಹಲ್ಲೆ ಮಾಡೋದನ್ನು ಖಂಡಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹುಬ್ಬಳ್ಳಿ ಶಹರ ತಹಸೀಲ್ದಾರರ ಮುಖಾಂತರ ಅವರಿಗೆ ಬೃಹತ್ ಪ್ರತಿಭಟನೆಯ ಮೂಲಕ ಮನವಿಯನ್ನು ಸಲ್ಲಿಸಲಾಗಿದೆ. ಏನಪ್ಪಾ ಅಂತಂದರೆ, ಈ ಹೇಮು ರಾಠೋಡ್ ಎಂಬುವನು ಹಾಗೂ ಅವನ ಸಹಚರರು ನಿರಂತರವಾಗಿ ದೌರ್ಜನ್ಯ ಎಸಗಿ ಅವರು ಕೂಲಿ ಕಾರ್ಮಿಕರ ಉಮೇಶ್ ಮಾದರ್, ಆಮೇಲೆ ಉಮೇಶ್ ಬಬಲಾದಿ ಹಾಗೂ ಇನ್ನೊಬ್ಬ ಇರ್ತಕ್ಕಂತಹ ಉಮೇಶ್ ಮಾದರ್ ಎಂಬುವನು ಹಲ್ಲೆಗೆ ಒಳಗ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರಿಗೆ ಸರ್ಕಾರದಿಂದ ಸರ್ಕಾರಿಯ ಹುದ್ದೆಯನ್ನು ನೇಮಕ ಮಾಡಬೇಕು ಮತ್ತು ಈಗ ಕೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಕೇಮು ರಾಠೋಡ್ ಅನ್ನೋವನ್ನ ಆಸ್ತಿಯನ್ನು ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕಿ ಅವನ ಮೇಲೆ ಗುಂಡಾ ಆಕ್ಟ್ ಕಾಯ್ದೆಯನ್ನು ಪ್ರಕರಣ ದಾಖಲಿಸಿ ಅವನನ್ನು ನಮ್ಮ ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕಂತೇಳಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಹಾಗೂ ಕೂಲಿ ಕಾರ್ಮಿಕರ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಸಂವಿಧಾನಬದ್ಧವಾಗಿ ಏನು ಮಾತಾಡ್ತಾರಲ್ಲ, ಅವರು ಈ ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಒತ್ತಾಯಿಸುತ್ತೇನೆ. ಜೈ ಭೀಮ್. ನನ್ನ ಹೆಸರು ಸಿದ್ಧಾರ್ಥ ಮಲ್ಲಮ್ಮನವರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಏನಂದ್ರೆ ಏನು ಬಿಜಾಪುರ ಜಿಲ್ಲಾ ಆ, ಇಟ್ಟಂಗಿ ಬಟ್ಟೆಯಲ್ಲಿ ಹೊಡೆದಿರುವಂಥ ಮಾಲೀಕರನ್ನ ಅವ್ರಿಗೆ ಇರುವಂಥ ಆಸ್ತಿಗಳನ್ನ ಎಲ್ಲ ಸರ್ಕಾರ ಮುಟ್ಟುಗೋಲು ಹಾಕಬೇಕು ಮತ್ತು ನೊಂದಂಥ ಮೂರು ಜನರಿಗೆ ಸರ್ಕಾರಿ ನೌಕರಿ ನೀಡಬೇಕು. ಅಲ್ಲಿ ರಿವಲ್ ಬಾರ್ ಎದರಿಂದ ಬಂತು, ಅದ್ರ ಲೈಸೆನ್ಸ್ ಆ ಇಲಾಖೆ ಆಯುಕ್ತರಾದಂಥ ಯಾರೋ ಆ, ಪೊಲೀಸ್ ಇಲಾಖೆ ಅದನ್ನ ವಿವರವಾಗಿ ಮೀಡಿಯಾದವ್ರ ಮುಂದೆ ಹೇಳ್ಬೇಕು. ಮತ್ತು ಇನ್ನೊಂದು ಅವ್ರಿಗೆ ಒತ್ತಾಯ ಮಾಡೋದು ಏನಂದ್ರೆ, ಏನು ಇಟ್ಟಂಗಿ ಬಟ್ಟಿ ಮಾಲೀಕರು ಏನು ಆಸ್ತಿ ಇದೆಯಲ್ಲ, ಆ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು ಅವ್ರೇನು ನೊಂದ ಮೂರು ಜನ ಇದ್ದಾರಲ್ಲ, ಅವ್ರದ್ದು ಎಲ್ಲ ಖರ್ಚು ವೆಚ್ಚಗಳನ್ನ ಸರ್ಕಾರನ ನಿಭಾಯಿಸ್ಬೇಕಂತೇಳಿ ತಮ್ಮಲ್ಲಿ ಹೇಳಲು ಇಚ್ಛೆಪಡ್ತೀನಿ. ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಪ್ರಧಾನ ಕಾರ್ಯದರ್ಶಿ.
ಹೆಸರು
ಓಂ ನಮಃ ಶಿವಾಯ, ಶ್ರೀ ಎಸ್ ವೀರಪ್ಪ.
ಹೆಸರು ಹೇಳ್ರಿ.
ಓಂ ನಮಃ ಶಿವಾಯ, ಎಸ್ ವೀರಪ್ಪ.
ಪದ್ಧತಿಯಂತೆ ಕಾರ್ಮಿಕರನ್ನು ದುಡಿಸಿಕೊಂಡು ನಾಗರಿಕ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಅಮಾನುಷವಾಗಿ ಕಾಲು ಕೈ ಕಟ್ಟಿ ಪೈಪ್ನಿಂದ ಬಡಿಗೆಯಿಂದ ಹೊಡೆದು ವಿಕೃತಿ ಮಾಡಿದ್ದನ್ನು ಖಂಡಿಸಿ ಪ್ರತಿಭಟನೆಯ ಮನವಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆಯಲ್ಲಿ ಇಡೀ ದೇಶವೇ ತಲೆ ತಗ್ಗಿಸುವ ಹೀನ ಕೃತ್ಯ ಕರ್ನಾಟಕ ರಾಜ್ಯದಲ್ಲಿ ನಾಗರಿಕ ಸಮಾಜದಲ್ಲಿ ಅತ್ಯಂತ ವಿಕೃತಿ ಮೆರೆದ ಕೆಮ್ಮು ರಾಥೋಡ್ ಇಟ್ಟಂಗಿ ಬಟ್ಟಿ ರಾಕ್ಷಸರು ಸುಮಾರು ನಾಲ್ಕು ಐದು ದಿನಗಳ ಹಿಂದೆ ನಡೆದ ವಿಜಯಪುರ ಹೊರವಲಯದ ಗಾಂಧಿನಗರದಲ್ಲಿ ಇರ್ತಕ್ಕಂಥ ಇಟ್ಟಂಗಿ ಬಟ್ಟಿ ಮಾಲೀಕರಾದ ಹೇಮು ರಾಥೋಡ್ ಎನ್ನುವರು ಬಟ್ಟೆಯಲ್ಲಿ ಸದಾಶಿವ ಬಸಪ್ಪ ಮಾದರ್, ಉಮೇಶ್ ಮಾಳಪ್ಪ ಬಸಾರ್ ಮಾದರ್, ಸದಾಶಿವ ಬಬಲಾದಿ ಮೂರು ತಿಂಗಳಿಂದ ಕೆಲಸ ಮಾಡುತ್ತಿದ್ದರು. ಕೂಲಿ ಕಾರ್ಮಿಕರನ್ನು ಜೀತದಾಳದಂತೆ ದುಡಿಸಿಕೊಂಡಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಊರಿಗೆ ಹೋಗಿದ್ದ ಕಾರ್ಮಿಕರು ವಾಪಸ್ ಬರುವುದು ತಡವಾಯಿತು. ಜನವರಿ ಹದಿನೈದರಂದು ಹೇಮು ರಾಥೋಡ್ ಫೋನ್ ಮಾಡಿ ಕೆಲಸಕ್ಕೆ ಮರಳಿ ಬರುವಂತೆ ತಿಳಿಸಿದರು. ಆ ವೇಳೆ ಕಾರ್ಮಿಕರು ಹತ್ತು ಸಾವಿರ ರೂಪಾಯಿ ಹಣ ಕೇಳಿದ್ದು. ಆಯ್ತು ಕೊಡ್ತೀನಿ ಬಾ ಎಂದು ಹೇಳಿ ಕೆಲಸಕ್ಕೆ ಕರೆಸಿಕೊಂಡು ಹೇಮು ರಾಥೋಡ್ ಹಾಗೂ ಸಹಚರರು ಸೇರಿಕೊಂಡು ಮೂರು ದಿನ ಇಟ್ಟಂಗಿ ಬಟ್ಟಿ ಗೂಡಿನಲ್ಲಿ ಕೂಡಿ ಹಾಕಿ ಸಾಕಷ್ಟು ಚಿತ್ರಹಿಂಸೆ ನೀಡಿ ಮನಸೋ ಇಚ್ಛೆ ಥಳಿಸಿದ್ದಲ್ಲದೆ ಕಣ್ಣಿಗೆ ಖಾರದ ಪುಡಿ ಎರಚಿ ರಿವಾಲ್ವರ್ ತೋರಿಸಿ ಕೊಂದು ಬಿಡುತ್ತೇನೆ ಎಂದು ಬೆದರಿಸಿದ್ದಾರೆ. ಜನವರಿ ಹದಿನೆಂಟರಂದು ಮತ್ತೆ ಹಲ್ಲೆ ಮಾಡಿದ್ದಾರೆ. ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆ ಎಂದರೆ ಮಾನವ ಕುಲಕ್ಕೆ ಅವಮಾನ ಆಗುವ ರೀತಿಯಲ್ಲಿ ಹಿಗ್ಗಾಮುಗ್ಗಾ ಥಳಿಸಿ ಕಾಲಿಗೆ ಮತ್ತು ಕೈಗೆ ಮನಸೋ ಇಚ್ಛೆ ಪೈಪಿನಿಂದ ಹಾಗೂ ಬಡಿಗೆಯಿಂದ ಹೊಡೆದು ಜೀವ ತೆಗೆಯುವುದು ಒಂದು ಬಾಕಿ ಬಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕೂಲಿ ಕಾರ್ಮಿಕರಿಗೆ ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಸರ್ಕಾರದ ನೈತಿಕ ಹೊಣೆಗಾರಿಕೆ ಏನು?
ಕೂಲಿ ಕಾರ್ಮಿಕರಿಗೆ ಕಾನೂನಿನ ಯಾವ ರಕ್ಷಣೆ ಇದೆ? ಘಟನೆ ನಡೆದ ಬಗ್ಗೆ ಠಾಣೆಗೆ ಹೋದರೆ ಠಾಣೆಯಿಂದ ಠಾಣೆಗೆ ಅಲೆದಾಡಿಸುತ್ತಿದ್ದಾರೆ. ಘಟನೆ ವಿವರಣೆ ಪಡೆದ ಪ್ರಕರಣ ದಾಖಲು ಮಾಡುವುದು ಬಿಟ್ಟು ರಾಜಕಾರಣಿಯ ಒತ್ತಡಕ್ಕೆ ಮಣಿದು ಅಮಾಯಕರಿಗೆ ನ್ಯಾಯ ಕೊಡುವ ಬದಲು ಕರ್ತವ್ಯ ಲೋಪವೆಸಗಿ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಇನ್ನು ಎಂತಹ ಕ್ರೌರ್ಯ ನಡೆದ ನಡೆದರೆ ಕಾನೂನು ಎಚ್ಚೆತ್ತುಕೊಳ್ಳುತ್ತದೆ. ಘಟನೆ ನಡೆದ ಸ್ಥಳದ ಸಂಬಂಧಪಟ್ಟಂತ ಠಾಣಾ ಅಧಿಕಾರಿಯನ್ನು ಹಾಗೂ ಮಾನ್ಯ ಜಿಲ್ಲಾ ಪೊಲೀಸ್ ವರಿ ವರಿಷ್ಠಾಧಿಕಾರಿಗಳು ವರಿಷ್ಠಾಧಿಕಾರಿಯನ್ನು ಮಾನ್ಯ ಗೃಹ ಸಚಿವರು ಅಮಾನತು ಮಾಡಬೇಕು ಎಂದು ಆಗ್ರಹಿಸುತ್ತೇವೆ. ತಮ್ಮ ಕರ್ತವ್ಯ ಪರಿಪಾಲನೆಯನ್ನು ಮರೆತಿರುವ ಪೊಲೀಸ್ ಅಧಿಕಾರಿಗಳು ಕೂಡ ಶಿಕ್ಷೆ ಆಗಲೇಬೇಕು. ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣಿಗಳ, ಭೂ ಮಾಲೀಕರು, ಕಾರ್ಪೊರೇಟರು ಮತ್ತು ಮಾತು ಕೇಳಿ ಪೊಲೀಸರು ಕೆಲಸ ಮಾಡುವುದಾದರೆ ದೇಶದ ಕಾನೂನು ಪರಿಪಾಲನೆ ಮಾಡುವವರು ಯಾರು? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ, ಬಡವರ, ಕೂಲಿ ಕಾರ್ಮಿಕರ ಗೋಳು ಕೇಳುವವರು ಯಾರು? ಹಾಗಾದರೆ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸಂವಿಧಾನ ಜೀವಂತ ಇದೆಯಾ ಎಂಬುವ ಪ್ರಶ್ನೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಮಾನ್ಯ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರು, ಮಾನ್ಯ ಎಂ ಬಿ ಪಾಟೀಲ್, ಮಾನ್ಯ ಪೊಲೀಸ್ ಮಹಾನಿರೀಕ್ಷಕರು, ರಾಜ್ಯದಲ್ಲಿ ಸಾಮಾನ್ಯ ಸಾಮಾನ್ಯ ಜನರಿಗೆ ರಕ್ಷಣೆ ಎಲ್ಲಿದೆ? ದೌರ್ಜನ್ಯಕ್ಕೆ ಒಳಪಟ್ಟ ಸಂತ್ರಸ್ತರ ಮನೆಗೆ ಭೇಟಿ ನೀಡಿ ಕಾನೂನು ಸರ್ಕಾರ ಜೀವಂತ ಇದೆ, ನಾವು ನಿಮ್ಮ ರಕ್ಷಣೆಗೆ ಇದ್ದೇವೆ ಎಂಬುದು ಬೆಂಬಲ ನೀಡಬೇಕು ಹಾಗೂ ರಾಜ್ಯದ ಬಡವರು, ಕೂಲಿ ಕಾರ್ಮಿಕರಿಗೆ ಸಂದೇಶವನ್ನು ನೀಡಬೇಕು. ವಿಜಯಪುರ ಗಾಂಧಿನಗರದಲ್ಲಿ ಕೆಮ್ಮು ರಾಥೋಡ್ ಇಟ್ಟಂಗಿ ಬಟ್ಟಿಯಲ್ಲಿ ಹದಿನೈದು ಇಪ್ಪತ್ತು ಜನ ಇರಿಸಿಕೊಂಡು ಕಾರ್ಮಿಕರಿಗೆ ಧಮಕಿ ಹಾಕುತ್ತಾನೆ ಮತ್ತು ಗನ್ ತೋರಿಸಿ ಕೊಂದು ಬಿಡುತ್ತೇನೆ ಎಂದು ಜೀವ ಬೆದರಿಕೆ ಒಡ್ಡುತ್ತಾನೆ. ಇವರ ಗನ್ಗೆ ಲೈಸೆನ್ಸ್ ಇದೆಯಾ? ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದೌರ್ಜನ್ಯಕ್ಕೆ ಒಳಪಟ್ಟ ಸಂತ್ರಸ್ತರು ಮಾಧ್ಯಮದಲ್ಲಿ ಹೇಳಿಕೊಂಡಿದ್ದಾರೆ. ಘಟನೆಯ ಎಲ್ಲ ವಿವರಣೆ ಸಾಮಾಜಿಕ ಜಾಲತಾಣ, ಟಿವಿ ಮಾಧ್ಯಮಗಳಲ್ಲಿ ಹಾಗೂ ದೌರ್ಜನ್ಯಕ್ಕೆ ಒಳಪಟ್ಟ ಸಂತ್ರಸ್ ಸಂತ್ರಸ್ತರು ಹೇಳಿದ್ದಾರೆ. ಮುಂದೆ ಪೊಲೀಸ್ ಇಲಾಖೆ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ರೌಡಿ ಶೀಟ್ ತೆಗೆಯಬೇಕು, ಗುಂಡಾ ಕಾಯ್ದೆ ಅಡಿಯಲ್ಲಿ ಇವರೆಲ್ಲರನ್ನು ಗಡಿಪಾರು ಮಾಡಬೇಕು ಹಾಗೂ ಅವರ ಇಟ್ಟಿಗೆ ಇಟ್ಟಂಗಿ ಬಟ್ಟಿಯನ್ನು ಮುಟ್ಟುಗೋಲು ಹಾಕಬೇಕು. ದೌರ್ಜನ್ಯಕ್ಕೆ ಒಳಗಾದ ಮೂರು ಜನರಿಗೆ ಜೀವ ರಕ್ಷಣೆ ನೀಡಬೇಕು ಮತ್ತು ಸರ್ಕಾರ ವಿಶೇಷವಾಗಿ ನೊಂದ ಸಂತ್ರಸ್ತರಿಗೆ ವಿಶೇಷ ಪರಿಹಾರ ನೀಡಬೇಕು. ರಾಜ್ಯದಲ್ಲಿ ಇಂಥ ಘಟನೆಗಳು ಘಟಿಸದಂತೆ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಎಂದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ಒತ್ತಾಯಿಸುತ್ತದೆ. ಜೈ ಭೀಮ್.